ಸ್ವಾಭಿಮಾನಿ G.B VinayKumar ನಡೆ ರಾಜ್ಯದೆಲ್ಲೆಡೆ ಕ್ರಾಂತಿ ಮೊಳಗಿಸಲು ಸಜ್ಜಾಗಿದೆ. ಮಧ್ಯ ಕರ್ನಾಟಕ davanagere ಯಿಂದ ಆರಂಭವಾದ ಸ್ವಾಭಿಮಾನಿ ಹೋರಾಟ ಇಂದು ಇಡೀ ರಾಜ್ಯದಲ್ಲಿ ಸದ್ದು ಮಾಡುತ್ತಿದೆ. ನಾನೊಬ್ಬನೇ ಅಲ್ಲ, ನನ್ನಂತೆಯೇ ಒಂದು ಸ್ವಾಭಿಮಾನಿ ಬಣ ನಿರ್ಮಾಣವಾಗಬೇಕು ಅನ್ನೋ ವಿನಯ್ ನಡೆ ಹೇಗಿದೆ ಗೊತ್ತಾ? ಇಲ್ಲಿದೆ ನೋಡಿ. ಸ್ವಾಭಿಮಾನಿ ಬಣ ರಾಜ್ಯ ಮಟ್ಟಕ್ಕೆ ವಿಸ್ತರಣೆ, ಪ್ರತಿ ತಾಲೂಕಿನಲ್ಲೂ ಸ್ವಾಭಿಮಾನ ಕ್ರಾಂತಿಗೆ ಹೆಜ್ಜೆ. ಸ್ವಾಭಿಮಾನಿ G.B VinayKumar ಘೋಷಣೆ.
ಇವ್ರನ್ನ ಕಳ್ಕೊಂಡ್ರೆ ಇವ್ರಿಗೆ ವೈಯಕ್ತಿಕ ನಷ್ಟ ಇಲ್ಲ, ಒಂದು davanagere ನಷ್ಟ.
ವಿನಯ್ ಸರ್ ಯಾವತ್ತೂ ಒಂದು ಜಾತಿ ಸೀಮಿತ ಮಾಡಬೇಡ್ರಿ, davanagere ಜನ ಅವ್ರು ಕಳ್ಕೊಳಕ್ ಹೋಗ್ಬೇಡ್ರಿ.
ಇದನ್ನು ಬೆಳೆಸಿದ್ರೆ ನಾವು ಬೆಳೆದಾಗೆ. ವಿನಯ್ ಎಲ್ಲ ಅದು ನೀವೆಲ್ಲ ಪ್ರತಿಯೊಬ್ಬರು ವಿನಯ್ಗಳೇ. ವಿನಯ್ ಬರೀ ಓನ್ಲಿ ನೆಪ ಅಷ್ಟೇ.
ನಾವೆಲ್ಲರೂ ಕೂಡ ಈ ಸ್ವಾಭಿಮಾನಿ ಬಳಗವನ್ನು ಬೆಳೆಸಬೇಕು.
ಇವತ್ತು ಒಂದೇ ಜಾತಿಗೆ ಸೀಮಿತ ಇಲ್ಲ ನಮ್ಮ ವಿನಯ್ ಸರ್.
ಒಂದು ಒಳ್ಳೆ ಸಮಾಜಮುಖಿ ಕಳಕಳಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿ VinayKumar ಸರ್ ಅನ್ನುವಂತಹದ್ದು ನನ್ನ ಗಮನಕ್ಕೆ ಬಂತು.
harihara ಕ್ಕೆ ನೀನು ಹೆಂಗ್ ಬರ್ತೀಯ ಅಂತ ಕೇಳ್ತಾನಂದ್ರೆ ಪಾಪ ಅವನಿಗೆ ಏನು ಗೊತ್ತಿಲ್ಲ ಅನ್ಸಕ. ಅವನ ಬಗ್ಗೆ ಮಾತಾಡಿ ಅವನು ದೊಡ್ಡ ಮಾಡೋದ್ಕಿಂತ ನಾವು ನಮ್ಮ ಹುಡುಗನ ನಾವು ಬೆಳೆಸ್ಬೇಕು ಅನ್ನೋದೇ ನಮ್ಮ ಇಚ್ಛೆ.
ಹೀಗೆ ಸ್ವಾಭಿಮಾನಿ ಬಣದ ಬಗ್ಗೆ ಆತ್ಮೀಯತೆಯಿಂದ ಮಾತನಾಡುತ್ತಿರುವ ಮುಖಂಡರು, ಮುಂದಿನ ಹೋರಾಟದ ಬಗ್ಗೆ ಚರ್ಚಿಸುತ್ತಿರುವ ಯುವಕರು, ತಮ್ಮ ತಮ್ಮ ಅಭಿಪ್ರಾಯ ಮಂಡಿಸುತ್ತಿರುವ ಯುವ ರಾಜಕಾರಣಿಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಎಸ್ಎಸ್ ಬಡಾವಣೆಯ G.B VinayKumar ಸಾರಥ್ಯದ ಸ್ವಾಭಿಮಾನಿ ಬಳಗದ ಗೃಹ ಕಚೇರಿಯಲ್ಲಿ. ಸಂವಿಧಾನವೇ ನಮ್ಮ ಸಿದ್ಧಾಂತ ಶೀರ್ಷಿಕೆಯಲ್ಲಿ ಸ್ವಾಭಿಮಾನಿ ಬಳಗ ಆಯೋಜಿಸಿದ್ದ ಸಂಘಟನಾತ್ಮಕ ಸಭೆಗೆ ರಾಜ್ಯದ ವಿವಿಧ ಭಾಗಗಳ ಯುವ ಮುಖಂಡರು ಆಗಮಿಸಿದ್ದರು. ಸ್ವಾಭಿಮಾನಿ ಬಳಗ ಯಾವ ದಿಕ್ಕಿನಲ್ಲಿ ಹೋಗಬೇಕು, ರಾಜಕೀಯವಾಗಿ ಏನೆಲ್ಲ ನಿರ್ಧಾರ ತೆಗೆದುಕೊಳ್ಳಬೇಕು, ಸಂಘಟನೆ ಹೇಗೆ ಮಾಡಬೇಕೆಂಬ ಬಗ್ಗೆ ದೂರ ದೂರುಗಳಿಂದ ಬಂದಿದ್ದ ಯುವ ಮುಖಂಡರು ತಮ್ಮದೇ ಆದ ಸಲಹೆ ನೀಡಿದರು. ಪ್ರತಿ ತಾಲೂಕುಗಳಲ್ಲೂ ಸ್ವಾಭಿಮಾನಿ ಬಳಗ ಅಸ್ತಿತ್ವಕ್ಕೆ ತರಬೇಕು, ಅಧ್ಯಕ್ಷರುಗಳ ನೇಮಕವಾಗಬೇಕೆಂಬ ನಿರ್ಧಾರ ತೆಗೆದುಕೊಳ್ಳಲಾಯಿತು. ಇನ್ನು ಡಿಸೆಂಬರ್ 2026ರ ಒಳಗೆ ರಾಜ್ಯದ ಎಲ್ಲಾ ತಾಲೂಕುಗಳಿಗೆ ಕನಿಷ್ಠ 3 ಬಾರಿ ಪ್ರವಾಸ ಮಾಡಬೇಕೆಂಬ ಉದ್ದೇಶ ಹೊಂದಿದ್ದು, ಇಡೀ ರಾಜ್ಯಾದ್ಯಂತ ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಸಾಮಾಜಿಕ ವಿಚಾರಗಳನ್ನ ಜನರ ಮುಂದಿಡುವ ಉದ್ದೇಶ ಹೊಂದಿದ್ದೇನೆ ಎನ್ನುತ್ತಾರೆ ಬಳಗದ ಸಂಸ್ಥಾಪಕ G.B VinayKumar.
ಸ್ವಾಭಿಮಾನಿ ಬಳಗ ಅಂತ ನಾವೇನು ಹುಟ್ಟಾಕಿದ್ವಿ ಎಲೆಕ್ಷನ್ ಆದಮೇಲೆ davanagere ಯಲ್ಲಿ ಒಂದು ಚಿಕ್ಕದಾಗಿ ಶುರು ಮಾಡಿದ್ದು. ಇವತ್ತು ಅದಾದ ನಂತರ ಸುಮಾರು ಒಂದು 13ರಿಂದ 14 ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದೆ. ಅಲ್ಲಿ ಎಲ್ಲ ಕಡೆ ಏನಂದರೆ ಒಂದು ಸಭೆ ಕರೀರಿ, ಸಭೆ ಕರೆದು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಅದಕ್ಕೊಂದು ರೂಪುರೇಷೆ ಕೊಡಿ, ನಮ್ಗೆ ಅವು ಕೂಡ ಕಾನ್ಫಿಡೆನ್ಸ್ ಬರುತ್ತೆ ಓಡಾಡೋಕ್ಕೆ ಅಂತಂದು. ಹಾಗಾಗಿ ಒಂದು ತುಂಬ ಚಿಕ್ಕದಾಗಿ davanagere, ಮೊದಲು davanagere ಜಿಲ್ಲಾ ಮಟ್ಟದಲ್ಲಿ ಯಾರು ಸ್ವಯಂ ಪ್ರೇರಿತರಾಗಿ ಬರ್ತಾರೆ, ಯಾರು ನಮ್ಮ ಜೊತೆ ಎಲೆಕ್ಷನಲ್ಲಿ ಓಡಾಡಿದರು, ಯಾರು ಮುಂದಿನ ಚುನಾವಣೆಗಳಲ್ಲಿ ಪಂಚಾಯತಿ ಇರ್ಬೋದು ಅಥವಾ ಈ ಕಾರ್ಪೊರೇಟ್ ಎಲೆಕ್ಷನ್ ಇರ್ಬೋದು, ಅಲ್ಲಿ ಗೆದ್ದುಬಿಟ್ಟು ಒಂದು ಸೇವೆ ಮಾಡೋ ಮನೋಭಾವ ಇರ್ತದೆ. ಅಂಥವ್ರನ್ನ ಇವತ್ತು ಕರೆಸಿ ಒಂದು ಸ್ವಾಭಿಮಾನಿ ಬಳಗದ ಪದಾಧಿಕಾರಿಗಳ ಸಂವಾದ ಇವತ್ತು ಆಯ್ಕೆಯನ್ನು ಮಾಡಿಲ್ಲ, ನಾವು ಸಂವಾದ ಮಾಡಿದ್ದೀವಿ. ಅವರು ಎಲ್ಲರೂ ಅವರ ಆಕಾಂಕ್ಷೆ ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ, ನಾವು ಈ ರೀತಿ ನಮ್ಮ ನಮ್ಮ ತಾಲೂಕಲ್ಲಿ ನಾವು ಈ ಹೋರಾಟ ಮಾಡ್ತೀವಿ ಅಂತಂದು. ಸೊ ಮುಂದೆ ಬರೋ ದಿನಗಳಲ್ಲಿ ಏನು ಮಾಡ್ತೀವಿ, ಅವರಿಗೆ ಸೂಕ್ತ ಜವಾಬ್ದಾರಿಗಳನ್ನು ಕೊಟ್ಟು ಸದ್ಯಕ್ಕೆ ಇವತ್ತು ರಾಜ್ಯ ಮಟ್ಟದ ಸಂಚಾಲಕರಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಿರ್ಬೋದು ಮತ್ತು davanagere ಜಿಲ್ಲಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದೀವಿ.
G.B VinayKumar ಹೋರಾಟ ಸಿದ್ಧಾಂತ ಮೆಚ್ಚಿ ಹುಬ್ಬಳ್ಳಿ, ಬೆಳಗಾವಿ, ಬೀದರ್, ಮೈಸೂರು, ಬಳ್ಳಾರಿ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಯುವಕರು, ವಿನಯ್ ಅಭಿಮಾನಿಗಳು ಆಗಮಿಸಿದ್ದರು. ಮುಂದಿನ ದಿನಗಳಲ್ಲಿ ಬಳಗ ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಎಂಬುದರ ಬಗ್ಗೆ ಚರ್ಚಿಸಿದರು. ಅಷ್ಟೇ ಅಲ್ಲದೆ VinayKumar ರಾಜಕೀಯದಲ್ಲಿ ಯಶಸ್ವಿ ಕಾಣಲು ಮುಂದಿನ ಪಯಣ ಹೇಗಿರಬೇಕು, ಎಲ್ಲಿಂದ ಸ್ಪರ್ಧೆ ಮಾಡಬೇಕು ಎಂಬುದರ ಬಗ್ಗೆಯೂ ಚರ್ಚಿಸಲಾಯಿತು. ಈ ವೇಳೆ ಮಾತನಾಡಿದ G.B VinayKumar, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ 4 ಕ್ಷೇತ್ರಗಳಿಂದ ಒತ್ತಡ ಇದೆ. ಹೊನ್ನಳ್ಳಿ, harihara, davanagere ಉತ್ತರ ಹಾಗೂ ಹರಪನಹಳ್ಳಿ ಕ್ಷೇತ್ರದಿಂದ ಸ್ಪರ್ಧಿಸುವಂತೆ ಅಲ್ಲಿನ ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು, ಸ್ವಾಭಿಮಾನಿಗಳು ಒತ್ತಡ ಹಾಕುತ್ತಿದ್ದಾರೆ. ಆದರೆ ನಾನು ಇದುವರೆಗೂ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ. ಉತ್ತರದಿಂದ ಸ್ಪರ್ಧಿಸಿ SSMallikarjun ಅವರನ್ನ ಸೋಲಿಸುವ ಇರದೇ ಇದೆ ಎಂದರು.
ಈ ಎರಡೂ ಪಕ್ಷಕ್ಕೆ ದಾಸರಾಗಿ ಬದುಕದಂತೆ ಸ್ವಾಭಿಮಾನದಿಂದ ನನ್ನ ಜೀವನ ನಾನು ಕಟ್ಕೊಂತೀನಿ, ನನ್ನ ರಾಜಕೀಯ ಜೀವನ ನಾನು ಕಟ್ಕೊಂತೀನಿ ಅನ್ನೋ ಒಂದು ಧೈರ್ಯ ಇರೋಂಥವ್ರು ಕರ್ನಾಟಕದ ತುಂಬ ಹೊಸ ಲೀಡರ್ಗಳು ಉಟ್ಕೋಬೇಕು ಅಂತ. ಯಾಕೆ ಹೊಸ ಲೀಡರ್ಗಳು ಉಟ್ಕೋಬೇಕಂತಂದರೆ ನಿಜವಾಗ್ಲೂ ಅವಾಗ ಅಭಿವೃದ್ಧಿ ಅಲ್ಲಿಗೆ ರೀಚ್ ಆಗುತ್ತೆ. ವಿಕೇಂದ್ರೀಕರಣ ಆಗಬೇಕು. ಅಧಿಕಾರ ಅನ್ನೋದು, ರಾಜಕಾರಣ ಅನ್ನೋದು ವಿಕೇಂದ್ರೀಕರಣ. ಈಗ ಹಂಗಿಲ್ಲ, ಇವಾಗ ಎಲ್ಲ ಕಾನ್ಸಂಟ್ರೇಷನ್, ಎಲ್ಲರೂ ಕೂಡ ಅವ್ರವ್ರದ್ದು ಎಷ್ಟು ಭದ್ರ ಮಾಡ್ಕೊಳ್ತಿದ್ದಾರೆ ಅಂತಂದರೆ ಅದು ಅಸಹ್ಯ, ಅದು ಅಸಾಧ್ಯ. ಅದು ಅವ್ರ ಭದ್ರಕೋಟೆ, ಅದು ದುಡ್ಡಿರ್ಬೋದು, ಅಧಿಕಾರ ಇರ್ಬೋದು, ಅವಕಾಶಗಳು ಇರ್ಬೋದು, ಪ್ರತಿಯೊಂದನ್ನು ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನು ನಾವೆಲ್ಲ ಒಂದು ರೀತಿ ಅಸಹಾಯಕರಾಗಿ ಎಲ್ಲದನ್ನು ನೋಡ್ಕೊಂಡು ಸಹಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದು ಆಗಬಾರ್ದು, ಒಂದು ಮುಕ್ತಿ ಸಿಗಬೇಕು ಅನ್ನೋದಾದರೆ ನಾವೆಲ್ಲ ಹೆಚ್ಚಿನ ಹೋರಾಟ ಮಾಡಬೇಕು. ಇವತ್ತು ಒಬ್ಬ VinayKumar ಈ ರೀತಿ ಶುರು ಮಾಡಿರ್ಬೋದು, ಅದೇ ರೀತಿ ಒಂದು ಸುಮಾರು ಒಂದು 100 ಜನ VinayKumar, ಇವತ್ತು ಅದಡಿನಲ್ಲಿ ಒಬ್ಬ VinayKumar.
ಒಟ್ಟಾರೆ ಸ್ವಾಭಿಮಾನಿ ಬಳಗ ಆಯೋಜಿಸಿದ್ದ ಸಂಘಟನಾತ್ಮಕ ಸಭೆ ಮುಂದಿನ ಹೋರಾಟಕ್ಕೆ ದಿಕ್ಸೂಚಿಯಾಗಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.